U plus ನ್ಯೂಸ್ಗೆ ಸ್ವಾಗತ. ನಾನು ಅಂಜನ್ ಕೆ ಕುಂದರ್. ನೇತ್ರಾವತಿ ನದಿಯ ಒಡಲ ಸೇರ್ತಾ ಇದೆ ಕೊಳಚೆ ನೀರು. ವಿಷಪೂರಿತವಾಗಿ ಬದಲಾಗ್ತಾ ಇರುವ ಬಂಟ್ವಾಳದ ನೇತ್ರಾವತಿ. ಬಂಟ್ವಾಳದ ಜನರು ಕುಡಿತಾ ಇದ್ದಾರೆ ಕೊಳಚೆ ನೀರು. ಒಳಚರಂಡಿಯ ಅವ್ಯವಸ್ಥೆಯಿಂದ ಕೊಳಚೆ ನೀರಿನ ಸೌಭಾಗ್ಯ. ಎಸ್ಸೀಗ ಬಂಟ್ವಾಳದ ಜನತೆಯನ್ನ ನಾವು ಎಚ್ಚರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಬಂಟ್ವಾಳದ ನಿವಾಸಿಗಳೇ, ನೀವು ಕುಡಿತಾ ಇರುವುದು ನೀರು ಅಂತ ಹೇಳಿದ್ರೆ ಖಂಡಿತ ತಪ್ಪಾಗತ್ತೆ. ನೀವು ಕುಡಿತಾ ಇರೋದು ಖಂಡಿತ ನೀರಲ್ಲ, ಅದು ವಿಷಪೂರಿತ ನೀರು. ಯಾಕೆ ವಿಷಪೂರಿತ? ಕೊಳಚೆ ನೀರುಗಳು ನೇತ್ರಾವತಿ ನದಿಯ ಒಡಲನ್ನ ಸೇರ್ತಾ ಇದೆ. ಯಾಕೆ ನೇತ್ರಾವತಿ ನದಿಯ ಒಡಲನ್ನ ಸೇರ್ತಾ ಇದೆ ಅಂತ ಹೇಳಿದ್ರೆ ಒಳಚರಂಡಿಯ ಕಾಮಗಾರಿಯ ಅವ್ಯವಸ್ಥೆ. ಎಸ್, ಖಂಡಿತವಾಗ್ಲೂ ನೀವು ಶುದ್ಧ ನೀರನ್ನ ಕುಡಿತಾ ಇದೀರ ಅಂತ ಅನ್ಕೊಳ್ತಾ ಇದ್ರಿ, ಅದು ನಿಮ್ಮ ಕಲ್ಪನೆ, ಊಹೆ ಅನ್ನೋದು ತಪ್ಪು. ನೀವು ಕುಡಿತಾ ಇರುವುದು ವಿಷಪೂರಿತ ನೀರು. ಯಾಕೆ ಅಂತ ಹೇಳ್ತೀವಿ ನೋಡಿ. ಕೊಳಚೆ ನೀರು, ಕೊಳೆತ ತ್ಯಾಜ್ಯ ವಸ್ತುಗಳು ನೇತ್ರಾವತಿ ಒಡಲಿಗೆ ಸೇರ್ತಾ ಇದೆ. ನದಿಯಲ್ಲಿ ತೇಲ್ತಾ ಇರುವ ಬಾಟಲ್ ಸಹಿತ ಅನೇಕ ವಸ್ತುಗಳು ನೇತ್ರಾವತಿ ನದಿಯಿಂದ ಈಗ ಸಾಂಕ್ರಾಮಿಕ ರೋಗದ ಭೀತಿ ಎದುರಾಗಿದೆ. ಜನಪ್ರತಿನಿಧಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಸಾರ್ವಜನಿಕರ ಆಕ್ರೋಶ. ಎಸೀಗ ಕೊಳಚೆ ನೀರು ಹೇಗಾಗ್ತಾ ಇದೆ ಅಂತ ಹೇಳಿದ್ರೆ ಕೊಳೆತ ತ್ಯಾಜ್ಯ ವಸ್ತು ನೇತ್ರಾವತಿ ಒಡಲಿಗೆ ಸೇರ್ತಾ ಇದೆ. ಬಾಟಲ್ ಇರ್ಬೋದು, ಅನೇಕ ವಸ್ತುಗಳು ಇರ್ಬೋದು, ನದಿಯಲ್ಲಿ ತೇಲಾಟ ತೇಲಾಟವನ್ನ ಮಾಡ್ತಾ ಇದೆ. ಎಲ್ಲಿಯವರೆಗೆ ಅಂತ ಹೇಳಿದ್ರೆ ಸಾಂಕ್ರಾಮಿಕ ರೋಗ ಉಂಟಾಗುವವರೆಗೆ ಇದೆ. ಈ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ಇದೆಯಲ್ಲ, ಆ ನಿರ್ಲಕ್ಷ್ಯಕ್ಕೆ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಚರಂಡಿಯ ಅಪೂರ್ಣ ಕಾಮಗಾರಿಯಿಂದ ಯಾವ ರೀತಿಯ ಸಮಸ್ಯೆಗಳು ಆಗ್ತಾ ಇದೆ ಅಂತ ಹೇಳಿ. ಕೊಳಚೆ ನೀರು, ಕೊಳೆತ ತ್ಯಾಜ್ಯ ವಸ್ತುಗಳು ನೇತ್ರಾವತಿ ಒಡಲಿಗೆ ಸೇರ್ತಾ ಇರೋದ್ರಿಂದ ಅಲ್ಲಿ ಸಮಸ್ಯೆಗಳು ಆಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಪ್ಲಾಸ್ಟಿಕ್ ಅನ್ನೋದು ಗೊತ್ತಿದೆ ಯಾವ ರೀತಿಯ ಪರಿಣಾಮವನ್ನು ಮನುಷ್ಯನ ಜೀವನದಲ್ಲಿ ಉಂಟು ಮಾಡುತ್ತೆ ಅಂತ ಹೇಳಿ. ಆ ಪ್ಲಾಸ್ಟಿಕ್ ಬಾಟಲ್ಗಳು, ಪ್ಲಾಸ್ಟಿಕ್ ತೊಟ್ಟೆಗಳು ಎಲ್ಲವೂ ಕೂಡ ಸೇರ್ತಾ ಇದೆ. ಸೊ ತಾವು ನಮ್ಮಲ್ಲ ಅಂತ ಹೇಳಿದ್ರೆ ಅದನ್ನ ತೋರಿಸುವಂತಹ ದೃಶ್ಯ ಸಮೇತ ತೋರಿಸುವಂತಹ ಕೆಲಸವನ್ನ ನಮ್ಮ uplus ವಾಹಿನಿ ಮಾಡುತ್ತೆ. ಸೊ ಅದನ್ನು ತೂಡ ಅದನ್ನು ಕೂಡ ತಾವು ಗಮನಿಸಬಹುದು.
ಸಮಸ್ಯೆ ಕಂಡ್ರೂ ಕೂಡ ಅಧಿಕಾರಿಗಳು ಈಗ ಸುಮ್ಮನಿದ್ದಾರೆ. ಪುರಸಭಾ ವ್ಯಾಪ್ತಿಯ ಹನ್ನೆರಡು ಕಡೆಗಳಲ್ಲಿ ಇದೇ ರೀತಿಯ ಸಮಸ್ಯೆ ಇದೆ. ಸಮಸ್ಯೆಯ ಬಗ್ಗೆ ತುಟಿ ಪಿಟಿಕ ಅಂತ ಹೇಳ್ತಾ ಇಲ್ಲ ಅಧಿಕಾರಿಗಳ ವರ್ಗ. ಪುರಸಭೆ, ಜಿಲ್ಲಾಡಳಿತ, ಮಂಗಳೂರು ಪಾಲಿಕೆ ಮಾತನಾಡ್ತಾ ಇಲ್ಲ. ಸಮಸ್ಯೆ ಕಂಡ್ರೂ ಕೂಡ ಅಧಿಕಾರಿಗಳು ಸುಮ್ಮನಿದ್ದಾರೆ ಅನ್ನುವಂತಹ ಆರೋಪಗಳು ಕೇಳಿ ಬರ್ತಾ ಇದೆ. ಒಂದು ಕಡೆ ಅಲ್ಲ, ಎರಡು ಕಡೆ ಅಲ್ಲ, ಬರೋಬ್ಬರಿ ಹನ್ನೆರಡು ಕಡೆಗಳಲ್ಲಿ ಇದೇ ರೀತಿಯ ಸಮಸ್ಯೆ ಇದೆ. ಈ ಸಮಸ್ಯೆ ಬಗ್ಗೆ ಹೇಳಿದ್ರು ಗೊತ್ತಿದ್ರು ಕೂಡ ಯಾರು ಅಧಿಕಾರಿಗಳು ಕೂಡ ಮಾತನಾಡ್ತಾ ಇಲ್ಲ. ಪುರಸಭೆ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಮಂಗಳೂರು ಮಹಾನಗರ ಪಾಲಿಕೆ ಇರ್ಬೋದು, ಯಾವ ವಿಚಾರಗಳು ಕೂಡ ಈ ಗಮನಕ್ಕೆ ತೆಗೆದುಕೊಳ್ತಾ ಇಲ್ಲ. ಗಮನಿಸ್ತಾ ಇದ್ದೀರಿ, ಇದು ಯಾವುದು ಆಂಧ್ರ ಮತ್ಯಾವುದು ಬಿಹಾರ ಅಂತ ಖಂಡಿತ ಅಲ್ಲ. ಬಟ್ ಇದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳದ ನೇತ್ರಾವತಿ ನದಿಯ ಒಡಲನ್ನ ಸೇರ್ತಾ ಇರುವಂತಹ ಒಂದು ರೀತಿಯ ಅಮೃತದ ಒಂದು ಏನಂತ ಹೇಳ್ತೇವೆ, ಅಂಶಗಳು ಅಂತ ಹೇಳ್ಬೋದು. ಅಂದ್ರೆ ಅಧಿಕಾರಿಗಳ ಭಾಷೆಯಲ್ಲಿ ಹೇಳುದಂತ ಇದ್ರೆ ನಾವು ವಿಷ ಅಂತ ಹೇಳಿದ್ರೆ ಅಧಿಕಾರಿಗಳ ಭಾಷೆಯಲ್ಲಿ ಇದು ಅಮೃತ ಅಂತ ಹೇಳ್ಬೋದು. ಯಾಕೆ ವಿಷ ಅಂತ ಗೊತ್ತಿದ್ರೆ ಪಾಪ ಅವರು ಸಮಸ್ಯೆಯನ್ನ ಪರಿಹಾರ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅಪೂರ್ಣ ಕಾಮಗಾರಿಗೆ ಒಂದು ಸಂಪೂರ್ಣ ಒಂದು ಟಚ್ ಅನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅದು ಯಾವುದು ಬೇಕಾಗಿಲ್ಲ. ಬಹುಶಃ ಅವರ ಒಂದು ಅಧ್ಯಯನದ ಪ್ರಕಾರ ಅದು ಅಮೃತ ಅಂತ ಇರ್ಬೋದೇನೋ. ಬಂಟ್ವಾಳದ ನಗರವಾಸಿಗಳಿಗೆ ಅದನ್ನ ಕೊಡುವ, ಅವರು ಕುಡೀಲಿ, ಆರೋಗ್ಯವಂತರಾಗಿರ್ಲಿ, ಮತ್ತಷ್ಟು ಮಗದಷ್ಟು ರೋಗಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ, ಜೀವನದ ಜೀವದ ಒಳಕ್ಕೆ ಹಾಕಿಸಿಕೊಳ್ಳಿ ಅನ್ನುವಂತಹ ಒಂದು ಒಂದು ಒಳ್ಳೆಯ ಮನಸ್ಥಿತಿ ಇರ್ಬೋದೇನೋ ಅನ್ಸುತ್ತೆ. ಯಾಕೆ ಹೀಗೆ ಮಾತನಾಡ್ತಾ ಇದ್ದೇನೆ ಅಂತ ತಾವು ತಮ್ಮನ್ನ ಪ್ರಶ್ನಿಸಿಕೊಳ್ಳಿ. ಇದನ್ನು ನೋಡ್ತಾ ಇರುವಂತಹ ನಗರವಾಸಿಗಳು ನಿಮ್ಮನ್ನ ನೀವು ಒಂದು ಆ ಯೋಚನೆ ಮಾಡಿಕೊಳ್ಳಿ. ನೋಡಿ ಯಾವ ರೀತಿ ಪ್ಲಾಸ್ಟಿಕ್ ಬಾಟಲ್ಗಳು, ಪ್ಲಾಸ್ಟಿಕ್ ವಸ್ತುಗಳು, ಕೊಳಚೆ ನೀರುಗಳು ಸೇರಿ ಆ ನೀರಿನ ಕಲರೇ ಚೇಂಜ್ ಆಗ್ತಾ ಇದೆ ಅಂತೇಳಿ ಇದನ್ನ ಪುರಸಭೆಯ ಅಧಿಕಾರಿಗಳು ಗಮನಿಸಬೇಕಿತ್ತು. ಮಂಗಳೂರು ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ಅಂತ ಹೇಳ್ತಾ ಇದಾರಲ್ಲ, ಸೊ ಸ್ಮಾರ್ಟ್ ಸಿಟಿಯ ಅವ್ಯವಸ್ಥೆ ಇದೆಯಾ ಅಂತ ಹೇಳಿ ಕೇಳಬೇಕಿತ್ತು. ಯಾರು ಕೂಡ ಪ್ರಶ್ನೆ ಮಾಡ್ತಾ ಇಲ್ಲ. ಆಕ್ರೋಶಭರಿತರಾಗಿದ್ದಾರೆ ಜನ ಅಂತ ಹೇಳಿದ್ರೆ ಯೋಚನೆ ಮಾಡ್ಬೇಕಾಗತ್ತೆ. ಯಾಕೆ ಇವರೆಲ್ಲ ಮಾಡ್ತಾ ಇಲ್ಲ ಇದರ ಬಗ್ಗೆ ಯೋಚನೆ ಅನ್ನೋದೇ ಇಲ್ಲಿ ಪ್ರಶ್ನೆ ಇರುವಂತದ್ದು. ಯಾಕೆ ಈ ರೀತಿಯ ಅವ್ಯವಸ್ಥೆಗಳಿಗೆ ಕಾರಣ ಆಯಿತು ಅಂತ ಹೇಳಿಕೊಂಡು, ಅಂದ್ರೆ ತೆರಿಗೆಯನ್ನ ಕಟ್ಟಿಸಿಕೊಂಡು ಅದರ ಬಳಿಕ ಅಲ್ಲಿ ಏನು ಕೆಲಸಗಳಾಗಬೇಕು ಅದನ್ನ ಯೋಚನೆ ಮಾಡಿದಂತಹ ಪರಿಣಾಮ ಇಷ್ಟೆಲ್ಲ ಸಮಸ್ಯೆಗಳು ಆಗ್ತಾ ಇದೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟ. ತೆರಿಗೆಯನ್ನೆಲ್ಲ ಕಟ್ಟಿಸಿಕೊಳ್ತೀರಲ್ವಾ, ನೀ
ನೇತ್ರಾವತಿ ನದಿಗೆ ಮಲಿನ ನೀರು ಸೇರುವ ಬಗ್ಗೆ ಹಲವು ಬಾರಿ ಹಲವು ವರ್ಷದಿಂದ ಹಲವು ವರ್ಷದಿಂದ ಈ ಬಗ್ಗೆ ಚರ್ಚೆ ನಡೀತಾ ಅಲ್ಲದೆ ಯಾವುದೇ ಫಲಿತ ಬರಲಿಲ್ಲ. ಸುಮಾರು ಬಂಟ್ವಾಳ ಪುರಸಭಾ ವ್ಯಾಪ್ತಿಯಲ್ಲಿ ಸುಮಾರು ಹತ್ತೊಂಬತ್ತರಿಂದ ಇಪ್ಪತ್ತು ಇಪ್ಪತ್ತೊಂದು ಡ್ರೈನೇಜುಗಳು ನೇರವಾಗಿ ನೇತ್ರಾವತಿ ನದಿಗೆ ಸೇರಿಕೊಂಡು ಮಲಿನ. ಇದರಲ್ಲಿ ಸಾಧಾರಣ ಲಕ್ಷಾಂತರ ಜನ ನೀರನ್ನು ಕುಡಿದು ಮಂಗಳೂರಿಗೆ ಪಂಪ್ ಸ್ಟೇಷನ್ ಹತ್ತಿರದಲ್ಲಿ ಮಫತ್ಲಾಲ್ ಲೇಔಟು, ಮುತ್ತಪ್ರೈ ಆರಾಧ್ಯ ಲೇಔಟು ಮತ್ತು ಬಂಟ್ವಾಳ ಭೀಮುಡದಲ್ಲಿ ಸುಧಾ ಸುಮಾರು ಏಳು ದೊಡ್ಡ ದೊಡ್ಡ ಮಲಿನ ನೀರಿನ ಡ್ರೈನ್ಗಳು ನೇತ್ರಾವತಿಗೆ ನೇರವಾಗಿ ಸೇರುವುದರಿಂದ ಈ ಬಗ್ಗೆ ಜಿಲ್ಲಾಡಳಿತ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಎಸ್, ಈಗ ಬಂಟ್ವಾಳದ ನೇತ್ರಾವತಿ ನದಿಯ ಒಡಲನ್ನ ಸೇರ್ತಾ ಇರುವಂತದ್ದು ಕೊಳಚೆ ನೀರು. ಆ ದೃಶ್ಯವನ್ನ ತಾವುಗಳು ಸ್ಪಷ್ಟವಾಗಿ ಗಮನಿಸ್ತಾ ಇದ್ದೀರಿ. ಮಾಧ್ಯಮಗಳಲ್ಲಿ ಈ ಸುದ್ದಿ ಪ್ರಸಾದ ಪ್ರಸಾರ ಆದ ನಂತರವೂ ಕೂಡ ಯಾರೂ ಕೂಡ ಮಾತನಾಡ್ತಿಲ್ಲ ಅಂತ ಹೇಳಿದ್ರೆ ಇದಕ್ಕಿಂತ ಇದಕ್ಕಿಂತ ದುರದೃಷ್ಟಕರ ವಿಚಾರ ಅನ್ನುವಂಥದ್ದು ಏನು ಇಲ್ಲ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟ ಆಗ್ತಾ ಇದೆ. ಅಂದ್ರೆ ಯಾವಾಗಲೂ ಕೂಡ ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ಅಂತ ಏನು ಹೇಳ್ತಾರೆ, ಈ ಸ್ಮಾರ್ಟ್ ಸಿಟಿ ಅಂತ ಹೇಳಿದ್ರೆ ಇದುವಾ ಅನ್ನುವಂಥ ಪ್ರಶ್ನೆ. ಬಂದಂತಹ ಮುಖ್ಯಮಂತ್ರಿಗಳಿಗೆ ಅಥವಾ ಪ್ರಧಾನಮಂತ್ರಿಗಳಿಗೆ ಎಲ್ಲೆಲ್ಲೋ ಪಾಶ್ ಇರುವಂತಹ ಜಾಗಗಳ ಜಾಗಗಳನ್ನು ತೋರಿಸುವಂತ ನೀವುಗಳು ನಮ್ಮ ಜಿಲ್ಲೆಯಲ್ಲಿ ಈ ರೀತಿಯ ಸಮಸ್ಯೆಗಳು ಇದೆ ಅಂತ ಹೇಳಿ ಯಾಕೆ ತೋರಿಸ್ತಾ ಇಲ್ಲ? ಅಲ್ಲ, ಗೊತ್ತಿದ್ದು ಕೂಡ ನಾವು ಚೆನ್ನಾಗಿರೋ ನೀರನ್ನ ಕುಡಿತಾ ಇದ್ದೇವೆ, ಬೇರೆಯವರು ಏನು ಕುಡಿದ್ರೆ ಏನ್ ನಮ್ಗೇನು ಅನ್ನುವಂತಹ ಒಂದು ತಾತ್ಸಾರ ಮನೋಭಾವನೆಯ ತಮ್ಗೆ. ನಿಮ್ಮ ಆರೋಗ್ಯ ಸರಿಯಾಗಿದೆ, ಇನ್ನೊಬ್ಬರ ಆರೋಗ್ಯ ಹಾಳಾಗಿ ಹೋದ್ರೆ ನಮ್ಗೇನು ಪ್ರಯೋಜನ ಅನ್ನುವಂಥದ್ರ ಬಗ್ಗೆ ಅನ್ನೋದು ತಲೆಯಲ್ಲಿ ಇದೆಯಾ? ಈ ಮನೆಗಳ ಕೊಳಚೆ ನೀರುಗಳು, ಕಟ್ಟ ಹೋಟೆಲ್ಗಳ ಕೊಳಚೆ ನೀರುಗಳು ಅಥವಾ ಇನ್ನಾವುದೋ ಫ್ಯಾಕ್ಟರಿಗಳ ಕೊಳಚೆ ನೀರುಗಳು ಹೀಗೆ ಸೇರಿ ನೀರು ಮಲಿನ ಆಗಿ ಆ ನೀರನ್ನೇ ಕುಡಿಯುವಂತಹ ಪರಿಸ್ಥಿತಿ ಇವತ್ತು ಬಂದೊದಗಿದೆಯಲ್ಲ, ಆ ಸಮಸ್ಯೆಯನ್ನ ಪರಿಹಾರ ಮಾಡಿಕೊಡುವಂಥವ್ರು ಯಾರು ಅಂತೇಳಿ ಪ್ರಶ್ನೆಯನ್ನ ಮಾಡಿದ ಸಂದರ್ಭ ಅವರ ಮೇಲೆ ಇವರ ಆರೋಪ, ಇವರ ಮೇಲೆ ಅವರ ಆರೋಪ, ಆರೋಪ ಪ್ರತ್ಯಾರೋಪಗಳಲ್ಲಿ ನಿಮ್ಮ ಬದುಕು ಅಂತ ಸಾಗಿ ಹೋಯಿತು, ಅಧಿಕಾರ ಅನ್ನುವಂಥದ್ದು ಸಾಗಿ ಹೋಯಿತು ಅಂತ ಹೇಳಿದ್ರೆ ನಿಮ್ಮನ್ನ ಎಲೆಕ್ಟ್ ಮಾಡಿ ಅಧಿಕಾರಕ್ಕೆ ಕಳುಹಿಸಿದಂತಹ ಕಳುಹಿಸಿರುವಂತದ್ದಾದ್ರೂ ಯಾಕೆ ಅಂತೇಳಿ. ಕೇವಲ ಅಧಿಕಾರಕ್ಕಾಗಿ ಮಾತ್ರ ನೀವು ಇದ್ದೀರಾ ಅಥವಾ ಏನಾದ್ರು ಜನರಿಗೆ ಹೆಲ್ಪ್ ಆಗುವಂತ ಕೆಲಸವನ್ನ ಏನಾದ್ರು ಮಾಡ್ತೀರಾ ಅನ್ನುವಂಥದ್ದು.
ಯಾಕಂತ ಹೇಳಿದ್ರೆ ಬಂಟ್ವಾಳ ಪುರಸಭಾ ವ್ಯಾಪ್ತಿಯಲ್ಲಿ ಒಳಚರಂಡಿ ವ್ಯವಸ್ಥೆ ಇನ್ನೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಅನುಷ್ಠಾನ ಆಗದೇ ಇರುವಂತಹ ಕಾರಣದಿಂದ ಪುರಸಭಾ ವ್ಯಾಪ್ತಿಯ ಸುಮಾರು ಹನ್ನೆರಡು ಕಡೆಗಳಲ್ಲಿ ಕಣ್ಣಿಗೆ ರಾಚುವ ಹಾಗೆ ಕೊಳಕು ನೀರು ನೇರವಾಗಿ ಜೀವನದಿ ಅಂತ ನಾವೇನು ಹೇಳ್ತಾ ಇದ್ದೇವೆ, ಜೀವನದಿ ನೇತ್ರಾವತಿಗೆ ಸೇರ್ತಾ ಇದೆ. ನೇತ್ರಾವತಿಯ ಒಡಲನ್ನ ಸೇರಿ ವಿಷಯುಕ್ತ ನೀರನ್ನಾಗಿ ಪರಿವರ್ತನೆ ಮಾಡ್ತಾ ಇದೆ. ಇನ್ನೂ ಕೂಡ ಬಂಟ್ವಾಳದ ಜನತೆ ಎಚ್ಚೆತ್ತುಕೊಂಡು ಹೋರಾಟವನ್ನ ಮಾಡಿಲ್ಲ ಅಂತ ಹೇಳಿದ್ರೆ, ಅಧಿಕಾರಿ ವರ್ಗದವರ ಕಣ್ಣನ್ನ ತೆರೆಸುವಂತ ಕೆಲಸವನ್ನ ಮಾಡಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮ್ಮ ಇಡೀ ದೇಹ ರೋಗ ಬಾಧಿತವಾಗುತ್ತೆ. ನೆನಪಿಟ್ಟುಕೊಳ್ಳಿ. ಹೇಳಿ ಕೇಳಿ ಬರುವಂಥದ್ದಲ್ಲ, ಹೇಳಿಯೂ ಕೂಡ ಮಾಡದೇ ಇರುವವರಿಗೆ ಯಾವ ರೀತಿಯ ಉತ್ತರವನ್ನ ಕೊಡಬೇಕು ಅಂತ ಹೇಳಿ ತಮ್ಮನ್ನೇ ತಾವೇ ಪ್ರಶ್ನೆ ಮಾಡಿಸಿ ಮಾಡಿಕೊಳ್ಳಿ ಬಂಟ್ವಾಳದ ನಗರ ನಿವಾಸಿಗಳೇ. ಬಂಟ್ವಾಳದ ಪೇಟೆ ಬದಿಯಲ್ಲಿ ಯಾರೆಲ್ಲ ವಾಸ ಮಾಡ್ತಾ ಇದ್ದಾರೆ, ಮನೆಯಲ್ಲಿದ್ದವರಿಗೆ ಮನೆ ನೀರಿದೆ, ಬಾವಿ ನೀರು. ಬಾವಿ ನೀರು ಬಿಟ್ಟು ಈ ನೀರನ್ನ ಅಮೃತ ಅಂತ ಹೇಳಿ ಏನು ಕುಡಿತಾ ಇದ್ದೀರಿ, ಆ ಅಮೃತ ಅಂತ ಕುಡಿಯುವ ನೀರಿನ ಬಗ್ಗೆ ತಾವು ಸ್ವಲ್ಪ ಪ್ರಶ್ನೆಯನ್ನ ಮಾಡಿಕೊಳ್ಳಿ, ಏನು ಯಾವ ರೀತಿಯ ನೀರು ಅಂತ ಹೇಳಿ. ಯಾಕಂತ ಹೇಳಿ ನಾವು ಪ್ರಾರಂಭದಲ್ಲೇ ಹೇಳಿದ್ವಿ, ನೀವು ಕುಡಿತಾ ಇರುವಂತದ್ದು ಖಂಡಿತ ಅಮೃತ ಅಲ್ಲ. ಅಮೃತ ಅಮೃತ ಅಂತ ಹೇಳಿ ಏನು ಕುಡಿತಾ ಇದ್ರು ಖಂಡಿತ ಅಲ್ಲ, ಬದಲಾಗಿ ಅದು ವಿಷ ನೀರು, ವಿಷಯುಕ್ತ ಆಗ್ತಾ ಇದೆ. ವೈದ್ಯಕೀಯದ ವಿಚಾರ ಬಗ್ಗೆ ಅಥವಾ ರೋಗಗಳ ಬಗ್ಗೆ ನಾವೇನು ಹೇಳ್ಬೇಕಾಗಿಲ್ಲ. ತಾವು ದಿನನಿತ್ಯ ಹಾಸ್ಪಿಟಲ್ಗಳಿಗೆ ಹೋದ್ರೆ ಯಾವ್ಯಾವ ಏನು ಯಾವುದರಿಂದೆಲ್ಲ ರೋಗ ಬರುತ್ತೆ ಅಂತ ಹೇಳ್ತಾರೆ ನೋಡಿ, ಇದು ಸಾಕು, ಇಂಥ ನೀರೇ ಸಾಕು ಕಾಯಿಲೆಗಳನ್ನ ಮೈಗೆ ಅಂಟಿಸಿಕೊಳ್ಳುವುದಕ್ಕೆ. ಅಂದ್ರೆ ಬಂಟ್ವಾಳದ ಜನತೆ ಕುಡಿತಾ ಇರುವಂಥದ್ದು ಖಂಡಿತವಾಗ್ಲೂ ಅದು ನೀರಲ್ಲ, ಒಂದು ರೀತಿಯಲ್ಲಿ ಅಮೃತದ ಹಾಗೆ ಇರುವಂತಹ ವಿಷ ಅಂತ ಹೇಳ್ಬೋದು. ಇನ್ನು ಈ ವಿಚಾರ ಗೊತ್ತಿದ್ದು ಕೂಡ ಅವಾಗಲೇ ಹೇಳ್ತಾ ಇದ್ವಿ, ಬಂಟ್ವಾಳ ಪುರಸಭೆ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಯಾರೆಲ್ಲ ಅಧಿಕಾರದಲ್ಲಿದ್ದಾರೋ ಅವ್ರು ಯಾರು ಕೂಡ ಮಾತನಾಡ್ತಾ ಇಲ್ಲ. ಅಂದ್ರೆ ಒಂದು ವೇಳೆ ಈ ವಿಚಾರ ಬಂದಿರ್ಲಬಹುದು. ಯಾಕಂತ ಹೇಳಿದ್ರೆ ಇಷ್ಟೆಲ್ಲ ಕೊಳಚೆ ನೀರು ನಮ್ಮ ಮಾಧ್ಯಮಗಳ ಗಮನಕ್ಕೆ ಬರ್ತಾ ಇರುವ ಸಂದರ್ಭ ಅಧಿಕಾರಿಗಳ ಗಮನಕ್ಕೂ ಹೋಗಿರುತ್ತೆ. ಯಾವುದು ಸುದ್ದಿ ಆಗಲ್ಲ, ಏನು ಮಾತನಾಡಿದ್ರು ಮಾತನಾಡದೆ ಇದ್ರೂ ಕೂಡ ಆಗುತ್ತೆ ಅಂತ ಅನ್ನುವಂಥ ನಿಟ್ಟಿನಲ್ಲಿ ಏನೋ ಒಂದು ಉದಾಸೀನ ಭಾವ ಇರ್ಬೋದು ಅನ್ಸುತ್ತೆ. ಸೊ ಆ ಉದಾಸೀನ ಭಾವ ಅನ್ನುವಂಥದ್ದು ಇದೆಯಲ್ಲ ನೋಡಿ, ಇವತ್ತು ಜಗಜ್ಜಾಹೀರಾಗಿದೆ ಬಂಟ್ವಾಳದ ನೇತ್ರಾವತಿ ನದಿಯ ಅವ್ಯವಸ್ಥೆ ಯಾವ ರೀತಿ ಇದೆ ಅಂತ ಹೇಳಿ. ಏ ಜಿಲ್ಲಾಧಿಕಾರಿಗಳು ಮಾತನಾಡ್ತಾ ಇಲ್ಲ ಅಥವಾ ಅದರ ಅಧಿಕಾರಿ ಅಧಿಕಾರಿಗಳು ಮಾತನಾಡ್ತಾ ಇಲ್ಲ ಅಂದ್ರೆ ಕೊಳಚೆ ನೀರು ಕುಡಿತಾ ಇದೆ ಅನ್ನುವಂತಹ ಪರಿಜ್ಞಾನ ಕೂಡ ಅವರಿಗೂ ಕೂಡ ಇಲ್ಲ ಅನ್ನುವಂಥದ್ದು ಆಯ್ತೆ ಅನ್ನುವಂತಹ ಪ್ರಶ್ನೆ ಇಲ್ಲಿ.
ಅದೇ ಬಂಟ್ವಾಳದಿಂದ ಹರಿಯುವಂತಹ ನೇತ್ರಾವತಿ ನದಿ ಇದೆಯಲ್ಲ, ನೀರು ತುಂಬೆಯಲ್ಲಿ ಫಿಲ್ಟರ್ ಆಗಿ ಶುದ್ಧೀಕರಣಗೊಳಿಸಿ ಬಳಿಕ ಏನು ಪೂರೈಕೆ ಮಾಡಲಾಗ್ತಾ ಇದೆ ಅಂತೇಳಿ ಆ, ಜನಸಾಮಾನ್ಯರನ್ನು ಕುಡಿಯಲು ಬಳಕೆ ಮಾಡ್ತಾ ಇದ್ದೇವೆ ಅಂತೇಳಿ ಎಲ್ಲರೂ ಕೂಡ ಅಂದ್ಕೊಳ್ತಾ ಇದ್ರು. ಆದ್ರೆ ಬಂಟ್ವಾಳದ ಬೇರೆ ಬೇರೆ ಕಡೆಯಲ್ಲಿ ನೇರವಾಗಿ ನೇತ್ರಾವತಿ ನದಿ ಸೇರುವಂತಹ ದೃಶ್ಯವನ್ನ ಜಿಲ್ಲಾಧಿಕಾರಿ ಸಹಿತ ಪಾಲಿಕೆಯ ಆಯುಕ್ತರು ಏನು ಟೈಮನ್ನ ತೆಗೆದುಕೊಂಡು, ಅಂದ್ರೆ ಅವರಿಗೆ ಪುರ್ಸೋತ್ತು ಮಾಡ್ಕೊಳ್ಬೇಕು, ಅವರು ಪುರ್ಸೋತ್ತು ಮಾಡಿಕೊಂಡು ಒಮ್ಮೆ ಬಂದು ನೋಡ್ಬೇಕು. ಅಂದ್ರೆ ಕ್ಲೀನ್ ಆಗಿ ಹೋಗುತ್ತೆ ನೀರು, ಎಲ್ಲರೂ ಕುಡಿತಾ ಇದ್ದಾರೆ ಅಂತ ಏನು ಅಂದ್ಕೊಳ್ತಾ ಇದಾರಲ್ಲ ಇವರೆಲ್ಲ, ಇವರೆಲ್ಲ ಒಂದ್ಸಲ ಹೋಗಿ ಅಲ್ಲಿ ನೋಡ್ಬೇಕು ವಾಸ್ತವ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿ. ಆ ವಾಸ್ತವ ಪರಿಸ್ಥಿತಿಯನ್ನ ಅವ್ರು ನೋಡುದಲ್ಲ, ನಾವೇ ತೋರಿಸ್ತಾ ಇದ್ದೇವೆ, ಅದನ್ನ ಅದನ್ನ ನೋಡಿದ್ರೆ ಸಾಕಾಗುತ್ತೆ. ಅಧಿಕಾರಿ ವರ್ಗದವರಿಗೆ ಬಿಸಿಯನ್ನು ಮುಟ್ಟಿಸುವಂತ ಕೆಲಸ ಮಾಡಿದ್ರೆ ಅಲ್ಲಿ ಸ್ವಚ್ಛತೆ ಆಗುತ್ತೆ, ಅವರಿಗೂ ಬೇಕಾಗಿಲ್ಲ, ಇವರು ಮಾತನಾಡಲ್ಲ, ಜನಸಾಮಾನ್ಯರು ಧ್ವನಿ ಎತ್ತಲ್ಲ ಅನ್ನುವಂತಹ ಒಂದು ಸ್ಥಿತಿಯಲ್ಲಿ ಇರುವಂಥದ್ದು. ಅಂದ್ರೆ ಈ ಬಂಟ್ವಾಳ ತಾಲೂಕಿನ ಹೃದಯ ಭಾಗ ಪುರಸಭೆ ವ್ಯಾಪ್ತಿಯ ಭೀಮೂಡ ಗ್ರಾಮದಲ್ಲಿ ಅತಿ ಹೆಚ್ಚು ಕಡೆಗಳಲ್ಲಿ ಕೊಳಚೆ ನೀರು, ಕೊಳೆತ ತ್ಯಾಜ್ಯ ವಸ್ತುಗಳು ನೇತ್ರಾವತಿ ಒಡಲಿಗೆ ಅನಿವಾರ್ಯವಾಗಿ ಸೇರಿಕೊಂಡು ಈಗ ನೇತ್ರಾವತಿ ತಾಯಿ ಮಲಿನವಾಗಿದ್ದಾಳೆ ಕೊಳಚೆ ನೀರಿನ ಮೂಲಕ. ಅಂದ್ರೆ ಮತ್ತೊಂದು ಪ್ರಮುಖವಾಗಿ ಬೀಸ್ ರೋಡ್ ನಗರದಲ್ಲಿ ಅತಿ ಹೆಚ್ಚು ವಸತಿ ಸಂಕೀರ್ಣ ಇರುವಂತಹ ಪ್ರದೇಶ, ಮನೆಗಳು ಇದೆ, ಹೋಟೆಲ್ಗಳು ಇದೆ. ಇವುಗಳ ಮಲಿನ ನೀರು ಚರಂಡಿಯ ಮೂಲಕ ನದಿಯನ್ನ ಸೇರಿದ್ರೆ ತ್ಯಾಜ್ಯ ವಸ್ತುಗಳು, ಬಾಟಲ್ ಇರ್ಬೋದು, ಬೇರೆ ಬೇರೆ ಪ್ಲಾಸ್ಟಿಕ್ ವಸ್ತುಗಳು ಇರ್ಬೋದು, ನದಿಯಲ್ಲಿ ತೇಲಾಟವನ್ನ ಮಾಡ್ತಾ ಇದೆ. ಆ ದೃಶ್ಯವನ್ನ ತಾವುಗಳು ಗಮನಿಸ್ತಾ ಇದ್ದೀರಿ. ಬಳಿಕ ಬಸ್ತಿ ಪಡ್ಪು ಇರ್ಬೋದು, ಕಂಚಿಕಾರಪೇಟೆ, ಗೂಡಿನ ಬಳಿ, ಬಂಟ್ವಾಳ ಬಡ್ಡಕಟ್ಟೆ, ತಿರುಮಲ ವೆಂಕಟರಮಣ ದೇವಾಲಯ, ನದಿ ಕಿನಾರೆ, ಬೇರೆ ಬೇರೆ ಸ್ಥಳಗಳಲ್ಲಿ ಕೂಡ, ಪಾನೆಮಂಗಳೂರಿನ ವಿವಿಧ ಕಡೆಗಳಲ್ಲಿ ಕೂಡ ಸದ್ಯಕ್ಕೆ ಸುಮಾರು ಹನ್ನೆರಡು ಕಡೆಗಳಲ್ಲಿ ಕೊಳಚೆ ನೀರು ನೇತ್ರಾವತಿ ನದಿಯನ್ನು ಸೇರ್ತಾ ಇದೆ. ಇಷ್ಟೆಲ್ಲ ವಿಚಾರಗಳನ್ನು ಕೊಟ್ಟರು ಕೂಡ ಯಾರು ಕೂಡ ಮಾತನಾಡ್ತಾ ಇಲ್ಲ. ಮಂಗಳೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಯ ಸಹಿತ ಬಂಟ್ವಾಳ ಪುರಸಭಾ ವ್ಯಾಪ್ತಿಯ ಲಕ್ಷಾಂತರ ಮಂದಿ ಈ ಕೊಳಕು ತ್ಯಾಜ್ಯದಿಂದ ತೇಲಾಡುವ ನದಿಯನ್ನ ಬಳಕೆ ಮಾಡ್ತಾ ಇದ್ರು ಕೂಡ ದರ್ಪ ದಪ್ಪ ಚರ್ಮದ ಅಧಿಕಾರಿಗಳು ಏನಿದ್ದಾರೆ, ದಪ್ಪ ಚರ್ಮದ ಅಧಿಕಾರಿಗಳಿಗೆ ಏನೂ ಕೂಡ ಅನಿಸ್ತಾ ಇಲ್ಲ ಅನ್ನುವಂಥದ್ದೇ ದುರದೃಷ್ಟಕರ ವಿಚಾರ. ಇನ್ನು ಒಳಚರಂಡಿ ಯೋಜನೆ ನೆನೆಗುದಿಗೆಯಲ್ಲಿ ಬಿದ್ದಿರುವಂಥದ್ದು ಪ್ರಮುಖವಾಗಿ ಉಲ್ಲೇಖವನ್ನ ಮಾಡಲೇಬೇಕಾಗುತ್ತೆ. ಬಂಟ್ವಾಳ ಪುರಸಭೆಗೆ ಎರಡು ಸಾವಿರದ ಹನ್ನೊಂದರಲ್ಲಿ ಏನು ಒಳಚರಂಡಿ ಯೋಜನೆಗೆ ಮಂಜೂರಾತಿ ದೊರಕುತ್ತೆ, ಕಾಮಗಾರಿ ಕೂಡ ಆ ಆಗತ್ತೆ. ಸೊ ಆ ಕಾಮಗಾರಿ ಆದಂತ ಸಂದರ್ಭ ಇದೆಯಲ್ಲ, ಅದು ಮತ್ತೆ ಮುಂದುವರಿಯೋದಿಲ್ಲ. ಪುರಸಭೆಯ ಭೌಗೋಳಿಕ ಸ್ಥಿತಿಗತಿ ಏನಿರುತ್ತೆ ಅದು ಏಳು ವೆಟ್ವೆಲ್ ಹಾಗೂ ಎರಡು ಮಲಿನ ನೀರು ಶುದ್ಧೀಕರಣ ಘಟಕ ನಿರ್ಮಾಣವಾಗಬೇಕು ಅಂತ ಇರುತ್ತೆ. ಇದನ್ನ ಕರ್ನಾಟಕ ನಗರ ನೀರು ಸರಬರಾಜು ಮತ್ತೆ ಒಳಚರಂಡಿ ಮಂಡಳಿಯ ಮಂಡಳಿ ಏನು ಮಾಡುತ್ತೆ ಅಂತ ಕಾರ್ಯಗತಗೊಳಿಸಬೇಕಾಗಿರುತ್ತೆ. ಗುತ್ತಿಗೆ ವಹಿಸ್ಕೊಂಡವ್ರು ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಅದನ್ನೆಲ್ಲ ಮಾಡುದನ್ನ ಬಿಟ್ಟು ಬಿಡ್ತಾರೆ. ವೆಟ್ವೆಲ್ ಮತ್ತೆ ಮಲಿನ ನೀರು ಶುದ್ಧೀಕರಣ ಘಟಕಕ್ಕೆ ಜಮೀನು ಕೂಡ ಅಲ್ಲಿ ಗುರುತು ಮಾಡಲಾಗತ್ತೆ, ಅದು ಕೂಡ ಆಗಿರೋದಿಲ್ಲ ಇಲ್ಲಿ.
ಅಂದ್ರೆ ಇಲ್ಲಿ ಅಧಿಕಾರಿ ವರ್ಗದವರೆಲ್ಲ ಸೇರ್ಕೊಂಡು ಆ ಯೋಜನೆಯ ಹಣವನ್ನ ನುಂಗಿ ನೀರು ಕುಡಿಯುವಂತ ಕೆಲಸವನ್ನ ಮಾಡಿದ್ದಾರೆ. ಅದರ ಪರಿಣಾಮವೇ ಇಷ್ಟೆಲ್ಲ ಸಮಸ್ಯೆಗಳು ಆಗೋದಕ್ಕೆ ಕಾರಣ ಅನ್ನುವಂಥದ್ದು. ಸೊ ಯಾರು ಕೂಡ ಮಾತನಾಡಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಮತ್ತೆ ಈ ಸಮಸ್ಯೆ ಉಲ್ಬಣಿಸುತ್ತೆ. ಮತ್ತಷ್ಟು ಜನರ ಆರೋಗ್ಯ ಹದಗೆಡುವುದಕ್ಕೆ ಈ ನೀರೇ ಕಾರಣ ಆಗುವಂಥದ್ದು ಸತ್ಯ. ಸೊ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲರೂ ಕೂಡ ಒಟ್ಟಾಗಿ ಹೋರಾಟವನ್ನ ಮಾಡಿದ್ರೆ ಖಂಡಿತವಾಗ್ಲೂ ತಾರ್ಕಿಕ ಅಂತ್ಯ ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಸಮಸ್ಯೆ ಮೇಲೆ ಸಮಸ್ಯೆ, ಸಮಸ್ಯೆ ಮೇಲೆ ಸಮಸ್ಯೆ ಖಂಡಿತವಾಗ್ಲೂ ಇಲ್ಲಿ ಮನೆ ಮಾಡುತ್ತೆ. ಅದಕ್ಕಿಂತಲೂ ಜನರು ಅನಾರೋಗ್ಯ ಬಾಧಿತರಾಗಿ ಜೀವವನ್ನೇ ಕಳೆದುಕೊಳ್ಳುವಂತಹ ಪರಿಸ್ಥಿತಿಗೂ ಬರಲೂಬಹುದು.